ನಮಸ್ತೆ, ಹಾಯ್ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನೋಡಿ, ಏನು ವಿಷಯ ಅಂದರೆ, ನಾವು ಪ್ರೀತಿ ಮಾಡಿದ ವ್ಯಕ್ತಿ ನಮ್ಮನ್ನು ಬಿಟ್ಟೋದಾಗ ಸೊ ಹೇಗೆ ನಾವು ಛಲದಿಂದ ಬದುಕೋದು, ಹೇಗೆ ಅವ್ರ ಮುಂದೆ ಛಲದಿಂದ ಬದುಕೋದು, ನನ್ನನ್ನು ನಾನು ಹೇಗೆ ಆತ್ಮವಿಶ್ವಾಸದಿಂದ ಬದುಕೋದು, ಸೊ ಹೇಗೆ ನಾನು ಬದುಕೋದು ಅಂದರೆ, ನೋಡಿ, ನಮ್ಮನ್ನು ಪ್ರೀತಿಸೋರಾಗಿರಲಿ ಯಾರೇ ಆಗಿರಲಿ, ಸೊ ಆ ರೀತಿ ಮಾಡಿದಾಗ ಖಂಡಿತ ನಮಗೆ ಕೋಪ ಬರುತ್ತೆ, ಏನೇನೋ ಆಗುತ್ತೆ, ಮನಸ್ಸಿಗೆ ತುಂಬ ನೋವಾಗುತ್ತೆ, ಎಲ್ಲವೂ ಆಗುತ್ತೆ ಅಲ್ವಾ? ಸೊ ಹಾಗಿರುವಾಗ ನಾವು ಅದರಲ್ಲೇ ಮುಳುಗಿ ಹೋದಾಗ, ಅದರಲ್ಲೇ ನಾವು ಜೀವನ ಕಳೀತ್ರೆ ನಮ್ಮ ಜೀವನ ವ್ಯರ್ಥ ಅಲ್ವಾ? ಸೊ ಯಾರಿಗೋಸ್ಕರನೋ ನಾವು ನಮ್ಮ ಜೀವನವನ್ನು ಹಾಳು ಮಾಡಿದ್ರೆ, ಸೊ ನಮ್ಮನ್ನು ಪ್ರೀತಿಸೋರು ತುಂಬ ಮಂದಿ ಇರ್ತಾರೆ. ಸೊ ಅವರನ್ನು ನಾವು ಪ್ರೀತಿಸ್ಕೊಂಡು, ಅವರನ್ನು ನಾವು ಅವರಿಗೋಸ್ಕರನಾದರೂ ನಾವು ಬದುಕ್ತೀನಿ. ಅಂದರೆ ನಿಮ್ಮನ್ನು ಪ್ರೀತಿಸೋ ನಿಮ್ಮ ಅಪ್ಪ ಅಮ್ಮ ಇರ್ತಾರೆ, ಯಾರೇ ಆಗಿರ್ಬೋದು, ಸೊ ಅವರಿಗೋಸ್ಕರ ನೀವು ಬದುಕಿ ಆ್ಯಂಡ್ ನಿಮಗೋಸ್ಕರ ನೀವು ಬದುಕಿ. ಯಾರೋ ಬಿಟ್ಟೋದ್ರು, ಯಾರೋ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಇಗ್ನೋರ್ ಮಾಡ್ತಾ ಇದ್ದಾರೆ, ಸೊ ಅಂಥವರಿಗೋಸ್ಕರ ನಿಮ್ಮ ಜೀವನನ ಹಾಳು ಮಾಡೋಕೆ ಹೋಗಬೇಡಿ. ಯಾಕಂದರೆ ಅವರು ಮುಂದೆ ನಿಂತು ನೀವು ಛಲದಿಂದ ನೀವು ನಿಮ್ಮನ್ನು ನೀವು ನಿಮಗೋಸ್ಕರ ನೀವು ಬದುಕೋದನ್ನ ಕಲಿಯಿರಿ. ಅಂದರೆ ನಿಮ್ಮನ್ನು ನೀವು ಆತ್ಮವಿಶ್ವಾಸಗೊಳಿಸಿ ಆ್ಯಂಡ್ ಆ ವಿಷಯದಿಂದ ದೂರ ದೂರ ದೂರವಾಗಿ ಆ್ಯಂಡ್ ಅವರ ನೆನಪು ಕಾಡ್ತಾ ಇದ್ದರೆ, ಏನೇ ಆಗಿರ್ಬೋದು, ನಿಮಗೆ ಕಾಡ್ತಾ ಇದ್ದರೆ ಯಾವುದೋ ಒಂದು ಪೇಪರಲ್ಲಿ ಬರೆಯೋದಾಗಿರ್ಬೋದು, ಅಥವಾ ನೀವು ಒಬ್ಬರೇ ಕೂತ್ಕೊಂಡು ಮಾತಾಡೋದಾಗಿರ್ಬೋದು, ಆ್ಯಂಡ್ ಜೋರಾಗಿ ಮಾತಾಡಿ, ನಿಮ್ಮ ಜೊತೆ ನೀವು ಮಾತಾಡಿ, ಅದು ಆ ಒಂದು ಎಮೋಷನ್, ಆ ಒಂದು ಭಾವನೆಯನ್ನು ಹೊರ್ಗಡೆ ಹಾಕಿ. ಸೊ ಇಲ್ಲ ಅಂದರೆ ಸೊ ಅದು ಹಂಗೆ ಒಳಗಡೆ ಕೂತ್ಕೊಂಡು ನಿಮ್ಮನ್ನು ಒಂದು ಆತ್ಮವಿಶ್ವಾಸದಿಂದ ಬದುಕೋಕೆ ಅದು ಬಿಡೋದಿಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಅದರಿಂದ ಹೊರ್ಗಡೆ ಬನ್ನಿ. ನೀವು ಹೊರ್ಗಡೆ ಬರೋದಕ್ಕೆ ಏನೇನು ಮಾಡ್ತೀರ ಅದನ್ನೆಲ್ಲ ಮಾಡಿ ಆ್ಯಂಡ್ ಆ ಪ್ರಯತ್ನ ಮಾಡಿ. ನೀವು ಬೆಳಗ್ಗೆ ಎದ್ದೇಳಿ ಎಕ್ಸಸೈಸ್ ಮಾಡಿ ಆ್ಯಂಡ್ ಡ್ಯಾನ್ಸ್ ಮಾಡಿ, ಹಾಡು ಕೇಳಿ, ಏನಾದರೂ ಮಾಡಿ. ಸೊ ಏನಾದರೂ ಪರವಾಗಿಲ್ಲ, ನಾನು ಅದರಿಂದ ಹೊರ್ಗಡೆ ಬರ್ತೀನಿ ಅನ್ನೋ ಛಲದಿಂದ ನೀವು ಅವ್ರ ಮುಂದೆ ಅಂತಲ್ಲ, ನಿಮಗೋಸ್ಕರ ನೀವು ಬದುಕಿ. ನಿಮ್ಮನ್ನು ಪ್ರೀತಿಸೋರು ಖಂಡಿತ ಇರ್ತಾರೆ ಅಲ್ವಾ? ಸೊ ಅದು ಕೂಡ ಹೌದು, ನಿಮ್ಮನ್ನು ಬಿಟ್ಟೋಗಿದ್ದಾರೆ ಆ್ಯಂಡ್ ನಿಮ್ಮನ್ನು ಏನಕ್ಕೂ ಪ್ರಯೋಜನ ಇಲ್ಲ ಅಂತ ಯಾವುದೋ ಒಂದು ಕಾರಣಕ್ಕೂ ಅವ್ರು ನಿಮ್ಮನ್ನು ಹಂಗೆ ಮಾಡಿರ್ಬೋದು. ನೀವು ಏನು ಅಂತ ನೀವು ನಿಮ್ಗೆ ತೋರಿಸೋದನ್ನು ಕಲಿಬೇಕು, ನೀವು ಏನು ಅಂತ ನೀವು ಅವರಿಗೆ ಇದು ಮಾಡೋದನ್ನು ಕಲಿಬೇಕು ಅಲ್ವಾ? ಸೊ ಹಾಗಾಗಿ ನಾ ಹೇಳ್ತಾ ಇರೋದು, ಖಂಡಿತವಾಗಿಯೂ ಯಾರಿಗೂ ನಿಮ್ಮ ಜೀವನವನ್ನು ಹಾಳು ಮಾಡೋಕೆ ಹೋಗಬೇಡಿ ಅಷ್ಟೇ. ಸೊ ಯಾರಿಗೋಸ್ಕರನೂ ನಿಮ್ಮ ಜೀವನವನ್ನು ನೀವು ಹಾಳು ಮಾಡೋಕೆ ಹೋಗಬೇಡಿ. ಆ್ಯಂಡ್ ಛಲದಿಂದ ಎಲ್ಲ ಭಯವನ್ನು ತೆಗೆದು ಆ್ಯಂಡ್ ಎಲ್ಲರ ಮುಂದೆ ಸುತ್ತಮುತ್ತ ಜನರಿರ್ತಾರೆ, ಮನುಷ್ಯರೇ ಇರೋದು ಇಲ್ಲಿ ಎಲ್ಲರೂ ಕೂಡ.
ಇಲ್ಲಿ ಹಾಗಾಗಿ.
ಸೊ ಎಲ್ಲರೂ ಮನುಷ್ಯರೇ ಇರೋದಲ್ವ? ಸೊ ಆ ಕಾರಣಕ್ಕೆ ಯಾವುದನ್ನು ಕೂಡ ತಲೆಗೆ ತೆಗೆಯದೆ, ಯಾವುದಕ್ಕೂ ಹಿಗ್ಗದೆ ಕುಗ್ಗದೆ ನಿಮ್ಮನ್ನು ನೀವು ಧೈರ್ಯವಾಗಿ ಎಲ್ಲದಕ್ಕೂ ಕೂಡ ನೀವು ನಾನು ರೆಡಿಯಾಗಿದ್ದೀನಿ, I am strong, I am powerful, I am happy ಅಂತ ಈ ರೀತಿ ನಿಮ್ಮನ್ನು ನೀವು ಅಫರ್ಮೇಷನ್ ಹೇಳೋದ್ರಿಂದ ಆ್ಯಂಡ್ ಇದನ್ನೆಲ್ಲ ನೀವು ಹೇಳೋದ್ರಿಂದ ನೀವು ನೀವಾಗಿ ಬದಲಾಗ್ತೀರ. ನಿಮ್ಮ ಜೊತೆ ನೀವು ಮಾತಾಡೋದ್ರಿಂದ, ನಿಮ್ಮ ಜೊತೆ ನೀವು ಆ ರೀತಿ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾಗ ನಿಮಗೆ ಬೇರೆಯವರಿಂದ ಆ ಒಂದು ಕನೆಕ್ಷನ್ ಬೇಕು ಅಂತ ಖಂಡಿತ ಅನಿಸೋದಿಲ್ಲ. ಯಾರಿಂದಾದರೂ ಬಂದರೂ ಕೂಡ ನೀವು ಅದನ್ನು ಹಾಗೆ ತೆಗಿಬೋದು ಹೊರತು ಸೊ ಅವರಿಗೆ ಡಿಪೆಂಡ್ ಆಗೋಕ್ಕೆ, ಅವರಿಗೆ ಅಟ್ಯಾಚ್ ಆಗೋಕ್ಕೆ ಖಂಡಿತ ಹೋಗಬೇಡಿ. ಸೊ ಯಾರಿಗೂ ಕೂಡ ಡಿಪೆಂಡ್ ಆಗಿಕೊಂಡು ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡಿಕೊಂಡು ಬದುಕೋದನ್ನು ನಿಲ್ಲಿಸಿ. ಸೊ ಆ ಕಾರಣಕ್ಕೆ ನೀವು ಹಾಗೆ ಆಗ್ತೀರ ಹೊರತು ಬೇರೆ ಯಾವುದು ಇಲ್ಲ. ಸೊ ನಿಮ್ಮನ್ನು ನೀವು ಪ್ರೀತಿಸೋದನ್ನು ಕಲೀರಿ. ನೀವು ನಿಮಗೆ ಚಿಕ್ಕ ಚಿಕ್ಕ ಕೆಲಸ ಮಾಡೋದಾಗಿರ್ಬೋದು, ಇಷ್ಟವಾದ ಕೆಲಸ ಮಾಡೋದಾಗಿರ್ಬೋದು, ನಿಮ್ಗೆ ಇಷ್ಟವಾಗಿದ್ದು ಏನಾದರೂ ಮಾಡಿಕೊಂಡು ನೀವು ಖುಷಿಯಾಗಿರೋದನ್ನು ಕಲಿಬೇಕು. ಸೊ ಇಷ್ಟು ಹೇಳ್ತಾ ನನ್ನ ಮಾತನ್ನು ಖಂಡಿತ ನಿಲ್ಲಿಸ್ತಾ ಇದ್ದೀನಿ. ಆ್ಯಂಡ್ ಈ ಮಾತು ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you.